ಹಾಯ್ ಫ್ರೆಂಡ್ಸ್, ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರ, ಈಗಾಗಲೇ ಎಲ್ಲರಿಗೂ ಗೊತ್ತಾಗೈತಿ, ಯೂಟ್ಯೂಬ್ ಒಳಗ ಆ, ದೊಡ್ಡ ಯೂಟ್ಯೂಬರ್ ಅವ್ರ ಆ ತೀರ್ಕೊಂಡಾರಿ. ಅಂದ್ರ ಈ ಪ್ರಪಂಚದಾಗ ಈ ಸದ್ದ ಅವರು ಇಲ್ಲ. ಆ, ಈಗಾಗ್ಲೇ ನಮ್ಮ ಅಕ್ಕನು ಕೂಡ ವಿಡಿಯೋ ಮಾಡಾಕಳ. ನಮ್ಮ ಅಕ್ಕ ಅಂತಲ್ಲ, ಪ್ರತಿಯೊಬ್ರು ಯಾರೆಲ್ಲ ಯೂಟ್ಯೂಬ್ ಮಾಡ್ತಾರ ಪ್ರತಿಯೊಬ್ರು ಯೂಟ್ಯೂಬ್ ಒಳಗು, ಅಂದ್ರೆ ನಾನ್ ಒಂದಿಷ್ಟು ಜನದ ಯೂಟ್ಯೂಬ್ ನೋಡ್ತಿರ್ತೀನಿಲ್ಲ, ಪ್ರತಿಯೊಬ್ರು ಯೂಟ್ಯೂಬ್ ಒಳಗುನು ಇವತ್ತ ಬರೀ ವಿಡಿಯೋ ಇರೋದೇ ಅವ್ರ ಬಗ್ಗೆನೇ ಐತಿ. ಯಾಕಂದ್ರ ಅವರು ದೊಡ್ಡ ಯೂಟ್ಯೂಬರ್, ಆ ಲಕ್ಷಾಂತರ ಜನ ಅವ್ರ ಯೂಟ್ಯೂಬ್ ನ ನೋಡ್ತಿದ್ರು, ಅವ್ರ ಅಡಿಗೆ ಮಾಡೋದು ಪ್ರತಿಯೊಂದನ್ನು. ನಾನು ಕೂಡ ಆ ಅವ್ರ ಅಂದ್ರ ಅವ್ರ ಮಗಳ್ ವಿಡಿಯೋ ನೋಡ್ತಿದ್ನಿ, ಸ್ವಾತಿ ಗೌಡ ಏನಂತ ಇದ್ಲ, ಅವ್ರದ್ ಮಗಳದ್ದು ವಿಡಿಯೋನ ನಾನು ಮುಂಚಿನಿಂದಾನು ನೋಡ್ತಿದ್ನಿ. ಯಾಕಂದ್ರ ಇನ್ನು ನಮ್ ಶ್ರೀ ಆ ಪ್ರೆಗ್ನೆಂಟ್ ಆಗಿದ್ದಿಲ್ಲ ನಾನು ಆ ಟೈಮ್ದಾಗ. ಯಾವಾಗೋ ಒಂದ್ಸಲ ಆ ಅಂದ್ರ ಅವ್ರದ್ದು ಪ್ರೆಗ್ನೆನ್ಸಿ ನಿಂತಾಗ ಅವ್ರ ಬಾತ್ರೂಮ್ನಾಗ ಹೋಗಿ ಅದು ಚೆಕ್ ಮಾಡ್ಕೊಂಡು ಅವ್ರ ಕ್ಯೂರಿಯಾಸಿಟಿ ಒಳಗ್ ತಡದು, ಆಮೇಲೆ ಅದು ಪಾಸಿಟಿವ್ ಬಂದಾಗ ಅದು ಖುಷಿ ಪಟ್ಟು ಅಳುವುದು, ಇದೆಲ್ಲಾನು ಆ- ಆ- ಅವಾಗ್ಲಿಂದ ನಾನು ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ನನ್ ಟೈಮ್ ಸಿಕ್ಕಾಗ ಅವ್ರ ವಿಡಿಯೋ ನೋಡ್ತಿದ್ದೆ ನಾನು. ಇತ್ತೀಚೆಗೆನೆ ಆ ಅವ್ರ ಪ್ರತಿಯೊಂದ್ ಟೈಟಲ್ ಹಾಕೋದು ಅದು ಎಲ್ಲಾ ವಿಡಿಯೋನು ನಾನು ನೋಡ್ಕೋತಾ ಬಂದಿದ್ನಿ. ಆದ್ರ ಏನ್ ಮಾಡ್ಬೇಕ್ರಿ, ವಿಧಿವಶ. ಆ ಎಲ್ಲಾ ಕೂಡಿನೂ ಈ ಒಂದ್ ಆ ಐದ್ ತಿಂಗಳ ಹಿಂದ್ ಹೋದ್ರ ಅಮ್ಮಾಗ ಅಂದ್ರ ಸುಮಾ ಅಮ್ಮಾಗ ಏನು ಇದ್ದಿಲ್ಲ. ಐದ್ ತಿಂಗಳದಿಂದ ಆರಾಮ್ಸೆ ವಿಡಿಯೋ ಮಾಡ್ಯಾರ, ಎಲ್ಲಾನು ಮಾಡ್ಯಾರ. ಇತ್ತೀಚೆಗೆನೆ ಬಂದು ಅವ್ರ ಜೀವನೇ ತಗೊಂಡೋಯ್ತು. ಇದಕ್ಕ ಕಾರಣ ಏನೋ ಎಂತೋ ವಿಧಿ ಅನ್ಬೇಕೋ ಏನ್ ಅನ್ಬೇಕೋ ಗೊತ್ತಿಲ್ಲ ರೀ. ಕಾಯಿಲೆ ಅನ್ನೋದು ಬಾಳ ಬಾಳ ಅಂದ್ರ ಬಾಳ ಕೆಟ್ರಿ. ಯಾಕಂದ್ರ ಎಷ್ಟೇ ಚಲೋ ವ್ಯಕ್ತಿ ಇರ್ಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಇರ್ಲಿ, ಅವ್ರಿಗಿನ್ನೂ ಆ, ಸಾಯುವಷ್ಟು ವಯಸ್ಸುನು ಆಗಿಲ್ಲ. ಮಗಳದಳ ಮೊಮ್ಮಕ್ಕಳ ಮೊಮ್- ಮೊಮ್ಮಗ ಆಗೇತಂದ್ರು ಕೂಡ ಸಾಯುವಷ್ಟು ಏನ್ ವಯಸ್ಸಾಗಿದ್ದಿಲ್ಲ. ನೋಡಾಕ ಎಷ್ಟು ಚಂದ ರೀ ಅವ್ರು, ಆ ಅಮ್ಮ, ಆ, ಸುಮಾ ಅಮ್ಮ. ಆದ್ರ ಅವ್ರ ಮಕ ಯಾವ ತರ ಆಯ್ತು, ಯಾವ ತರ ಆಗಿ ಅವ್ರು ಇದು ಆದ್ರು, ಮತ್ತೆ ದವಾಖಾನಿಗ್ ಹೋಗಿದ್ದು. ಇತ್ತೀಚಿಗಂತೂ ನೋಡಾಕತ್ರ ಇವ್ರು ಸುಮಾ ಅಮ್ಮ ಅಂತಾನೆ ನಮಗ್ ಅನ್ನಿಸ್ತಿದ್ದಿಲ್ಲ. ಆ ತರ ಫುಲ್ಲು ಅಂದ್ರ ಪೂರ್ತಿ ಅವ್ರು ಚೇಂಜ್ ಆಗಿದ್ರು. ಆ ಅಕ್ಕಗ, ಆ ಸ್ವಾತಿ ಅಕ್ಕಗ ಕರಿಯ ಏನು ದೇವ್ರು ಇದನ್ನ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ ಅಂತೇಳಿ ಆ, ನಾನು ಕೂಡ ಬೇಡ್ಕೋತೀನಿ. ಯಾಕಂತಂದ್ರ ತಾಯಿ ಅನ್ನೋದು ಸಾಮಾನ್ಯ ಅಲ್ರಿ ಅದು.
ಕೆಲವೊಬ್ರು ಅತೀ ಜಾಸ್ತಿ ಆಗಿ ಹಚ್ಕೊಂಡಿರ್ತಾರ. ಮೊನ್ನೆ ಮೊನ್ನೆನೆ ಅವ್ರ ಆನಿವರ್ಸರಿ ಮಾಡ್ಕೊಂಡ್ರು. ಆನಿವರ್ಸರಿ ದಿನಾನು ಕೂಡ ಅವ್ರ ಕಾಲ್ ಮುಗಿ ಟೈಮ್ದಾಗ ಅವ್ರ ಎಷ್ಟು ತ್ರಾಸ್ ಮಾಡ್ಕೊಂಡ್ರು, ಕಣ್ಣೀರಿಟ್ರು. ಅವರು ಕೂಡ ಬಾಳ ಇದನ್ ಮಾಡ್ಕೊಂಡ್ರು. ಅದನ್ನ ಇತ್ತೀಚೆಗೆ ನಾನ್ ಕರೆನ ನಾನ್ ಗೊತ್ತಾಗಿದ್ದೆ ಡೈರೆಕ್ಟ್ ನಮ್ ಸ- ಅಕ್ಕನ್ ವಿಡಿಯೋ ಹಾಕಾದ್ಮೇಲೆನೆ ನಾನು ನೋಡಿದ್ನಿ, ಇವ್ರು ಇಲ್ಲ ಮೊನ್ನೆನೆ ನೋಡಿನಲ್ಲ ನನ್ ವಿಡಿಯೋನ, ಅವ್ರದ್ದು ಆನಿವರ್ಸರಿ ವಿಡಿಯೋ ಅಂತೇಳಿ. ಹಿಂಗಾಯ್ತಪ್ಪ ಅಂದ್ರೆ ಮತ್ತೆ ಫೋನ್ ಮಾಡಿ ಕೇಳಿದ್ನಿ ಹಿಂಗಂತೇಳಿ. ಆಮೇಲೆ ಯೂಟ್ಯೂಬ್ ನ ಇನ್ನೊಂದ್ ಸ್ವಲ್ಪ ಟೈಮ್ ಬಿಟ್ಟು ನೋಡತ್ತೀನಿ, ಪ್ರತಿಯೊಬ್ರು ಯೂಟ್ಯೂಬ್ ಒಳಗೂ ಅದೇ ಐತಿ, ಎಲ್ಲಾರು ಅಮ್ಮಾಗ ಆ ಆ, ಓಂ ಶಾಂತಿ ಅಂತ ಹೇಳಿದ್ರು, ಎಲ್ಲಾನು ಮಾಡಿದ್ದೀರಿ. ನಾನು ಕೂಡ ಅದೇ ಹೇಳ್ತೀನಿ, ನಿಮ್ಮ ಆತ್ಮಕ ಶಾಂತಿ ಸಿಗ್ಲಿ ಅಕ್ಕ, ನಿನಗ ಈ ನೋವನ್ನ ತಡ್ಕೊಳ್ಳೋ ಶಕ್ತಿ ಆ, ದೇವ್ರು ನಿನಗ ಕೊಡ್ಲಿ. ಗೊತ್ತಿಲ್ರಿ ಪರಿಸ್ಥಿತಿ ಹೆಂಗ ಏನು ಅಂತ ಹೇಳ್ಕೇಸಿ. ಮನುಷ್ಯ ನಾವ್ ಎಷ್ಟೇ ದುಡ್ಡು ಮಾಡ್ತೀವಿ, ಎಷ್ಟೇ ಹೆಸರು ಮಾಡ್ತೀವಿ, ಏನ್ ಮಾಡ್ತೀವಿ ಅಂದ್ರುನು ಟೈಮ್ ಬಂತಂದ್ರ ಯಾರು ನಿಂದ್ರಕ್ ಆಗಂಗಿಲ್ರಿ. ಅದಕ್ಕ ಇರುವಷ್ಟು ದಿನ, ಇರುವಷ್ಟು ಟೈಮ್, ಇರುವಷ್ಟು ಸೆಕೆಂಡ್, ಪ್ರತಿ ಒಂದ್ ಸೆಕೆಂಡುನು ಮನುಷ್ಯ ಜೀವಿಸ್ಬೇಕಂತ, ಪ್ರತಿಯೊಂದು ಕ್ಷಣನೂ ಮನುಷ್ಯ ಅನುಭವಿಸ್ಬೇಕಂತ. ಸುಳ್ಳಲ್ರಿ ಅದು. ಅವ್ರಿಗೆ ಹೆಂಗ್ ಬಂತೋ ಏನ್ ಬಂತೋ ದೇವ್ರ ಆಟ ಅನ್ಬೇಕ್ರಿ. ಇರುವಷ್ಟು ದಿನ ಎಲ್ಲಾರು ಚಂದಾಗ ಇರ್ರಪ್ಪ. ಈಗಿನ ಕಾಲದಾಗಂತೂ ಏನು ಎಂತ ಅಂತ ಹೇಳಕ್ಕೆ ಬರಲ್ಲ. ವಯಸ್ಸಾಗೇ ಹೋಗ್ತಾರೋ, ವಯ ಏನೋ ಮಧ್ಯಮ ವಯಸ್ಸು, ಈ ಚಿಕ್ಕ ವಯಸ್ಸು ಸಂಬಂಧನೇ ಇಲ್ರಿ ಫ್ರೆಂಡ್ಸ್. ಕರೆನ ಹೇಳ್ತೀನಂತ, ಇರುವಷ್ಟು ದಿನ ಮಾತ್ರ ಎಲ್ಲರೂ ಚಂದಾಗಿರಂತಾನೆ ನಾನ್ ಹೇಳ್ತೀನಿ. ಇನ್ನೊಂದು ಏನು ಹೇಳಕ ನಂಗ ಇಷ್ಟನೂ ಪಡಂಗಿಲ್ಲ. ಇಂಥ ವಿಷಯದೊಳಗ್ ಜಾಸ್ತಿ ಹೇಳೋದನ್ನು ಎಳಿಬಾರ್ದು. ಒಂಥರ ನೋವ್ ಅನ್ಸುತ್ತೆ, ಬಾಳ್ ಅಂದ್ರೆ ಬಾಳ್ ನೋವ್ ಅನ್ಸುತ್ತೆ. ಅವ್ರು ಅಂದ್ರ ಒಂಥರ ನೋಡ್ಕೊತ ಹೋದ್ರ ಅವ್ರು ಯೂಟ್ಯೂಬ್ ಮಾಡಿದ್ದು ಒಂದ್ ಒಳ್ಳೆ ರೀತಿ ಅನ್ಸುತ್ತೆ. ಯಾಕಂತಂದ್ರ ಇವಾಗ್ನು ಅವ್ರ ಒಂದ್ ವೇಳೆ ಅತಿ ಅವ್ರಿಗೆ ಏನಾದ್ರು ನೋವಾಯ್ತು ಅಂತಂದ್ರ ಕುಂತ್ಕೊಂಡು ಈ ವರ್ಷಾನ್ಗಟ್ಲೆ ಮಾಡಿರೋ ವಿಡಿಯೋ ಇರ್ತಾವ, ಅವನ್ನೆಲ್ಲಾ ನೋಡಕತ್ರ ಅದಾರಪ್ಪ ನಮ್ಮ ಮಮ್ಮಿ ಇದೆಲ್ಲಾ ಮಾಡ್ಯಾರಲ್ಲ, ಈ ತರ ಎಲ್ಲಾ ಜೀವಿಸ್ಯಾರಲ್ಲ ಅಂತೇಳಿ ಆ ಖುಷಿ ಅನ್ಸುತ್ತ. ಆ ಸಾಕು ಇಷ್ಟೇ. ಇದನ್ನ ಹೇಳಕತ್ರ ಇದು ಅನ್ಸುತ್ತ ನನಗೆ. ಇಲ್ಲೆಲ್ಲಾ ನೋವು ಒಂಥರ ಗಂಟ್ಲು ನೋವು ಆಕತ್ತಂದ್ರ ಅಳು ಬರ್ತಾ, ನಂಗೆ ಅಳು ಬಂದ್ರ ಮಾತ್ ಬರಂಗಿಲ್ಲ. ಇಷ್ಟೇ ರೀ. ಆ ನನ್ ಮಾತ್ನಾಗ ಏನಾದ್ರು ತಪ್ಪಿತ್ತಂದ್ರ ದಯವಿಟ್ಟು ಎಲ್ಲಾರು ಹೊಟ್ಟೆ ಹಾಕೋರಿ, ಕ್ಷಮೆ ಇರ್ಲಿ. ಸ್ವಾತಿ ಅಕ್ಕ, ಇನ್ನೊಂದ್ಸಲ ನಿನ್ಗ ಈ ನಾ ಈ ದುಃಖನ ತಡ್ಕೊಳಕ ದೇವ್ರ ನಿನ್ಗ ಶಕ್ತಿ ಕೊಡ್ಲಿ ಅಂತೇಳಿ ಕೇಳ್ಕೊತೀನಂತ. ನಮಸ್ಕಾರ.